ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಶಿಕ್ಷಣ ಇಲಾಖೆಯ ಉನ್ನತ ಅಧಿಕಾರಿಗಳಿಂದ ಬಂದಂತಹ ಒಂದು ಮಾಹಿತಿ ಇದಾಗಿರುತ್ತೆ. ಅಂದರೆ TET exam ಆನ್ಲೈನಲ್ಲಿ ಮಾಡ್ತಾ ಇರೋದು ಈ ಸಲ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಅದರ ಬಗ್ಗೆ ಒಂದು ಸಭೆ ನಡೆಯುತ್ತೆ. ಯಾವ ಸಭೆ ನಡೀತಾ ಇದೆ, ಆಮೇಲೆ ಟೆಂಡರ್ ಪ್ರೊಸೀಜರ್ ಹೇಗೆ, ನೋಟಿಫಿಕೇಷನ್ ಯಾವಾಗ ಬರಬಹುದು, ಮತ್ತು ಮುಖ್ಯವಾಗಿ ನಾವು ಇವಾಗಿಂದ ಏನು ಮಾಡಬೇಕು, ಎಕ್ಸಾಮ್ನ ಒಂದು ಪ್ರಿಪ್ರೇಷನ್ಗೋಸ್ಕರ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮೆಲ್ರಿಗೂ ಕೂಡ ಗೊತ್ತು, ಈ ಬಾರಿಯ ಒಂದು ಅಂದರೆ 2025ರ TET ಪರೀಕ್ಷೆ ಏನಿದೆ, ಶಿಕ್ಷಕರ ಅರ್ಹತಾ ಪರೀಕ್ಷೆ ಏನಿದೆ, ಅದು ಆನ್ಲೈನಲ್ಲಿ ನಡೆಸ್ತಾ ಇದ್ದಾರೆ, ಆನ್ಲೈನಲ್ಲಿ ಮಾಡ್ತಾರೆ ಅಂತ. ಸೊ ಇದಕ್ಕೆ ಒಂದಷ್ಟು ಅಭ್ಯರ್ಥಿಗಳು ವಿರೋಧ ಮಾಡ್ತಾರೆ, ಮತ್ತೊಂದಷ್ಟು ಅಭ್ಯರ್ಥಿಗಳು ಪರವಾಗಿ ನಿಂತ್ಕೊಳ್ತಾರೆ. ಸೊ ಪ್ರಾಬ್ಲಮ್ ಏನಾಗ್ತಿದೆ ಅಂತಂದರೆ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರೋದ್ರಿಂದ ಗೊಂದಲಗೊಳಗಾಗಿದ್ದೀರಾ. ಸೊ ಕಷ್ಟ ಇರುತ್ತೆ. ಸೊ ನನಗೆ ಕಂಪ್ಯೂಟರ್ ಆನ್ ಮಾಡೋಕ್ಕೆ ಬರಲ್ಲ, ಏನು ಕಂಪ್ಯೂಟರ್ನಲ್ಲಿ ಎಕ್ಸಾಮ್ ಹೇಗೆ ಬರೀಲಿ ಅಂತ ಒಂದಷ್ಟು ಪರ ವಿರೋಧಗಳು ಇದೆ. ಫೈನ್. ಸೊ ಇವಾಗ ಸೆಪ್ಟೆಂಬರ್ 6ನೇ ತಾರೀಕಿನಂದು ಏನಾಗುತ್ತೆ ಅಂದರೆ, ನೆಕ್ಸ್ಟ್ ಮಂತು ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯವರ ನೇತೃತ್ವದಲ್ಲಿ CSC ಅಧಿಕಾರಿಗಳ ಒಂದು ಸಭೆ ನಡೆಸ್ತಾರೆ. ಸೊ ಆ ಒಂದು ಸಭೆಯಲ್ಲಿ TET online exam ನಡೆಸೋದ್ರ ಬಗ್ಗೆ ಟೆಂಡರ್ ಹಾಕ್ತಾರೆ. ಸೊ ಟೆಂಡರ್ ಹಾಕಲಾಗತ್ತೆ. ಸೊ ಟೆಂಡರ್ ಹಾಕೋದಕ್ಕೆ ಕಂಪನಿಗಳಿಗೆ ಒಂದು ತಿಂಗಳ ಒಂದು ಕಾಲಾವಕಾಶವನ್ನು ಕೊಡ್ತಾರೆ. ಸೊ ಒನ್ ಮಂತ್ ಟೈಮ್ ಕೊಡ್ತಾರೆ ಆ ಕಂಪನಿಗಳಿಗೆ. ಆಮೇಲೆ ಏನಾಗುತ್ತೆ, ಟೆಂಡರ್ನ ಫೈನಲ್ ಮಾಡ್ತಾರೆ. ಅದಾದ ಮೇಲೆ TET notification ಮತ್ತು ಆನ್ಲೈನ್ ಎಕ್ಸಾಮ್ ಯಾವಾಗ ಮಾಡ್ತಾರೆ ಅಂತ ಒಂದು ಡೇಟನ್ನು ಫಿಕ್ಸ್ ಮಾಡ್ತಾರೆ. ಸೊ ಇಂಥ ದಿನ ಆನ್ಲೈನ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ತೀವಿ ಅಂತ ನೋಟಿಫಿಕೇಷನ್ನ ಬಿಡ್ತಾರೆ. ಸೊ ಇದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಮುಂದಿನ 2 ತಿಂಗಳ ಒಳಗಾಗಿ TET notification ಖಚಿತವಾಗಿ ಬರಬಹುದು ಅಂತ ಹೇಳಿಬಿಟ್ಟು, ಆಯಿತಾ. ಸೊ 1 ಮಂತ್ ಟೈಮ್ ತೊಗೊತಾರೆ. ಅದಾದಮೇಲೆ ಎಲ್ಲ ಪ್ರೊಸೀಜರ್ ಕಂಪ್ಲೀಟ್ ಆದಮೇಲೆ ಏನಾಗುತ್ತೆ, ನಮ್ಮ ಒಂದು ನೋಟಿಫಿಕೇಷನ್ ಅಂದರೆ TET ಎಕ್ಸಾಮ್ನ ನೋಟಿಫಿಕೇಷನ್ ಮತ್ತು ಅಧಿಕೃತ ದಿನಾಂಕವನ್ನು ನಿಗದಿ ಮಾಡುವಂಥದ್ದು. ಆ್ಯಂಡ್ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಹಿಂದೆ ಏನು TET ಪರೀಕ್ಷೆ ನಡೀತಾ ಇತ್ತಲ್ಲ, ಅಟೆಂಡ್ ಮಾಡಿದ್ವಿ ಅಲ್ಲ, ಅದೆಲ್ಲವೂ ಕೂಡ ಏನಾಗಿತ್ತು, ಪೆನ್ ಪೇಪರ್ ಅಂದರೆ ಪೆನ್ ಆ್ಯಂಡ್ ಪೇಪರ್ ಮುಖಾಂತರ ಎಕ್ಸಾಮ್ ನಡೀತಾ ಇತ್ತು. ಸೊ ಈ ಸಲ ಆಧುನಿಕ ಪದ್ಧತಿಯ ಹಾಗೆ ಸಂಪೂರ್ಣವಾಗಿ ಆನ್ಲೈನ್ ಎಕ್ಸಾಮ್ನ ಮಾಡ್ತಕ್ಕಂತಹ ಒಂದು ಡಿಸಿಷನ್ನ ತೊಗೊಂಡಿರೋವಂಥದ್ದು. ಸೊ ಈ ಒಂದು ನಿರ್ಧಾರಕ್ಕೆ ಸರ್ಕಾರ ಬಂದಿರೋ ಅಂಥದ್ದು. ಆನ್ಲೈನ್ ಎಕ್ಸಾಮ್ನ ಮಾಡೋದ್ರಿಂದ ಟ್ರಾನ್ಸ್ಪರೆನ್ಸಿ ಹೆಚ್ಚುತ್ತೆ ಮತ್ತು ರಿಸಲ್ಟ್ ಕೂಡ ನಮಗೆ ಆ ಕ್ಷಣವೇ ಬಂದ್ಬಿಡುತ್ತೆ. ಸೊ ರಿಸಲ್ಟ್ ಕೂಡ, ಫಲಿತಾಂಶ ಕೂಡ ಬೇಗ ಬರುತ್ತೆ ಅನ್ನೋದು. ಸೊ ಇದರಿಂದ ಆಸ್ಪಿರೆಂಟ್ಸ್ ಏನು ಅರ್ಥ ಮಾಡ್ಕೋಬೇಕು, ಕ್ಯಾಂಡಿಡೇಟ್ಸ್ ಏನು ಅರ್ಥ ಮಾಡ್ಕೊಬೇಕು ಅಂತ ಹೇಳಿದ್ರೆ, ನಾವು ನೋಟಿಫಿಕೇಷನ್ ಆಗಲಿ ಇನ್ನೂ ಎರಡು ತಿಂಗಳು ಟೈಮ್ ಇದೆ ಅಲ್ವಾ, ಸೊ ನಾವು ಬೇಗ ಬೇಗ ಓದಿ ಮುಗಿಸ್ಬಿಡ್ಬೋದು ಅನ್ನೋ ಒಂದು ಮನಸ್ಥಿತಿನಲ್ಲಿ ಇರ್ತೀರ. ಸೊ ನೋಟಿಫಿಕೇಷನ್ ಆಗೋ ತನಕ ಕಾಯ್ತೀನಿ ಅಂತ ಅನ್ನೋದು ಆ ಒಂದು ಮೆಂಟಾಲಿಟಿ ಎಲ್ಲೋ ಒಂದು ಕಡೆ ನಿಮ್ಮನ್ನು ಸೋಲಿನ ಕಡೆಗೆ ಕರ್ಕೊಂಡು ಹೋಗುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ಸೊ ನೋಟಿಫಿಕೇಷನ್ ಆದಮೇಲೆ ಓದ್ತೀನಿ ಅನ್ನೋದು ಆ ದೊಡ್ಡ ತಪ್ಪು ಕಲ್ಪನೆ. ಅದು ಈಗಲೇ ಶುರು ಮಾಡಿದವ್ರು ಮಾತ್ರ TET pass ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನಮಗೆಲ್ರಿಗೂ ಗೊತ್ತಿರೋ ಹಾಗೆ 17,000 ಶಿಕ್ಷಕರ ನೇಮಕಾತಿ ಆಗುತ್ತೆ ಅಂತ ಹೇಳಿ ಸಚಿವ ಮಧು ಬಂಗಾರಪ್ಪನವರು ಹೇಳಿರೋದ್ರಿಂದ 17,000 ಹುದ್ದೆಗಳಲ್ಲಿ ಒಂದು ಹುದ್ದೆ ನಿಮ್ದಾಗಿಸ್ಕೊಳ್ಬೇಕು ಅಂತಂದರೆ ಏನು ಮಾಡಬೇಕು? TET pass ಮಾಡ್ಕೋಬೇಕು. ಸೊ TET pass ಮಾಡ್ಕೊಂಡವ್ರಿಗೆ ಮಾತ್ರನೇ ನೇಮಕಾತಿನಲ್ಲಿ ಅವಕಾಶ ಸಿಗುತ್ತೆ, ನಿಮಗೆ ಗೊತ್ತೇ ಇದೆ. ಆ್ಯಂಡ್ TET pass ಆಗದೇ ಇದ್ದರೆ ನಿಮ್ಮ ಕನಸು ಅಲ್ಲಿಗೆ ನಿಂತು ಹೋಗುತ್ತೆ. ನಾನು ಟೀಚರ್ ಆಗಬೇಕು, ಹೈಸ್ಕೂಲ್ ಇನ್ನು ಪ್ರೈಮರಿ ಟೀಚರ್ ಆಗಬೇಕು, ಹಾಗೆಯೇ GPT teacher ಆಗಬೇಕು ಅಂತ ಕನಸು ಕಾಣ್ತಾ ಇರೋರು ನಿಮ್ಮ ಕನಸು ಅಲ್ಲೇ ನಿಂತು ಹೋಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗಿಂದನೇ ನಾವು ಕಠಿಣ ಅಭ್ಯಾಸವನ್ನು ಶುರು ಮಾಡಬೇಕಾಗತ್ತೆ. ಸೊ ಪೇಪರ್ 1 ಮತ್ತು ಪೇಪರ್ 2, ಪೇಪರ್ 1 ಪ್ರೈಮರಿ ಸ್ಕೂಲ್ ಮತ್ತು ಪೇಪರ್ 2 ಹೈಸ್ಕೂಲ್ ಮಟ್ಟ, ಅಂದರೆ 6ರಿಂದ 8ನೇ ತರಗತಿಗೆ ಟೀಚರ್ ಆಗೋದಕ್ಕೆ ಬಯಸೋರು ಗೊತ್ತೇ ಇದೆ ನಿಮಗೆ. ನಾನು ಒಂದಷ್ಟು ವೀಡಿಯೋಸ್ಗಳನ್ನ TETಗೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಓದಬೇಕು, ಹೇಗೆ ಓದಬೇಕು, ಸ್ಟಡಿ ಟಿಪ್ಸ್ ಏನೇನಿರುತ್ತೆ, ಆ್ಯಂಡ್ ಪೇಪರ್ 1 ಸಿಲೆಬಸ್ ಏನಿದೆ, ಸಿಲೆಬಸ್ ಜೊತೆಗೆ ಆಮೇಲೆ ಕ್ವೆಶನ್ ಪೇಪರು ಜೊತೆಗೆ ಏನು 6th to 10th standard ತನಕ ಇರ್ತಕ್ಕಂತಹ ಎಲ್ಲ ಪಾಠಗಳನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದೆಲ್ಲವನ್ನು ಓದೋದ್ರ ಜೊತೆಗೆ, ಇದೆಲ್ಲವನ್ನು ಮಾಡೋದ್ರ ಜೊತೆಗೆ ನಾವು ಮಾಕ್ ಟೆಸ್ಟ್ಗಳನ್ನು ಕೂಡ ಮಾಡಬೇಕಾಗತ್ತೆ, ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಮಾಡಿದ್ರೆ ನೋಡಿ ನೀವು ಈ ಸಲ TET ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನೋಟಿಫಿಕೇಷನ್ ಬಂದಮೇಲೆ ಓದೋಕ್ಕೆ ಶುರು ಮಾಡಿದರೆ ಸಿಲೆಬಸ್ ಮುಗಿಯೋ ಅಷ್ಟರಲ್ಲಿ ಎಕ್ಸಾಮೇ ಬಂದುಬಿಡತ್ತೆ. ಸೊ ಎಕ್ಸಾಮ್ ದಿನ ನೀವು ಎಕ್ಸಾಮ್ ದಿನ ನಿಮಗೆ ಏನೋ ಕನ್ಫ್ಯೂಷನ್ ಆಗುತ್ತೆ, ಗೊಂದಲ ಆಗುತ್ತೆ, ಸಮಸ್ಯೆಗಳಾಗುತ್ತೆ, ಸ್ಟ್ರೆಸ್ ಆಗುತ್ತೆ, ಅದೆಲ್ಲ ಬೇಡ ಅಲ್ವಾ? ಸೊ ಅದಕ್ಕೆ ನೀವು ಇವಾಗಿಂದನೇ ಕುತ್ಕೊಂಡು ಓದೋಕ್ಕೆ ಶುರು ಮಾಡಿದ್ರೆ ನೋಟಿಫಿಕೇಷನ್ ಆಗಿ ಎಕ್ಸಾಮ್ ಮುಗಿಯೋಷ್ಟ್ರೊಳಗಡೆ ಆಲ್ಮೋಸ್ಟ್ ಆಲ್ 95% ನಿಮ್ಮ ಸಿಲೆಬಸ್ಸೇ ಮುಗ್ದೋಗಿರುತ್ತೆ. ನೀವೆಲ್ಲ ಓದಿ ಕೂಡ ಮುಗಿಸಿರ್ತೀರ. ಹಾಗೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಳ್ಳೋದು ಬೇಡ ಅಲ್ಲ. ಸೊ ಇವಾಗಿಂದನೇ ಓದೋದಕ್ಕೆ ಶುರು ಮಾಡಿ. ಪ್ರತಿದಿನ 2ರಿಂದ 3 ಗಂಟೆ ಸಮಯವನ್ನು TETಗೆ ಅಂತಲೇ ಮೀಸಲಿಡಿ. ಸೊ ವಿಷಯಗಳನ್ನು ಸಣ್ಣ ಪುಟ್ಟ ನೋಟ್ಸ್ಗಳನ್ನಾಗಿ ಮಾಡ್ಕೊಳ್ಳಿ. ಮತ್ತು ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ. ಸೊ ಸೋಷಿಯಲ್ ಮೀಡಿಯಾಗಳಿಂದ ಇನ್ಫ್ಲೂಯೆನ್ಸ್ ಆಗಿ ವ್ಯರ್ಥ ಸಮಯವನ್ನು ಹಾಳು ಮಾಡಬೇಡಿ. ಸೊ ಹಾಗಾಗಿ ಆದಷ್ಟು ನಿಮಗೆ ಯಾವುದು ತುಂಬ ಇಂಪಾರ್ಟೆಂಟ್ ಅಂತ ಕೆಲವೊಂದಷ್ಟು ಚಾನಲ್ಸ್ ಇರುತ್ತಲ್ಲ, ನಿಮಗೆ ಕಂಫರ್ಟೇಬಲ್ ಆಗುವಂಥ ಚಾನಲ್ಸ್ನ ಫಾಲೋ ಮಾಡಿ, ಅಪ್ಡೇಟ್ಸ್ಗಳನ್ನು ನೋಡಿ. ಸೊ ಹಾಗಾಗಿ ಈ ಮುಂದೆ 2 ತಿಂಗಳ ಒಳಗೆ TET online exam notification ಹೊರಗಡೆ ಬರೋದು ಖಚಿತ. ಸೊ ಇದರಿಂದ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೂ ಕೂಡ ಬಹಳ ವೇಗವಾಗಿ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ನಿಮಗೆ 17,000 ಹುದ್ದೆಗಳಲ್ಲಿ ಒಂದು ಹುದ್ದೆ ಬೇಕು ಅಂತಂದರೆ ಇವಾಗಿಂದನೇ ಕಠಿಣ ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಸೊ ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ, ನೋಟಿಫಿಕೇಷನ್ ಆದಮೇಲೆ ಓದ್ತೀನಿ ಅನ್ನೋ ಅಭ್ಯಾಸದಿಂದ ಹೊರಗಡೆ ಬನ್ನಿ. ಸೊ TET pass ಮಾಡ್ಕೊಂಡ್ರಿ ಅಂತಂದರೆ ನೇಮಕಾತಿಗೆ ಒಂದು ಚಿಕ್ಕದಾಗಿ ದಾರಿ ಓಪನ್ ಆಗುತ್ತೆ ಅಂತ ಅರ್ಥ. ಸೊ ನೋಟಿಫಿಕೇಷನ್ ಬಂದಮೇಲೆ ಕಾಯ್ತೀನಿ ಅಂತಂದರೆ ನೀವು ಹುದ್ದೆಯನ್ನು ಕಳ್ಕೊಳ್ಬೇಕಾಗತ್ತೆ. ಸೊ ಎಲ್ಲವೂ ಕೂಡ ನಿಮ್ಮ ಕೈನಲ್ಲೇ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.